ಹಂಗ ನೋಡ್ಕೊಳತ್ತ.
ಅದಕ್ಕ ಒಂದ್ ಒತ್ತಟಕರ ಚಂದಿರ. ಅದನ್ನ ನಾ ಹೇಳುದು, ನಾನು ಬಿಟ್ಟೆ ಇವನು ಕೂಡ ಚಂದಿರ. ಏಯ್ ಆ ಹಳೆ ಬಡತನ ಇದ್ದ ಬಿಟ್ಟು ಹೋಗಿ ಶ್ರೀಮಂತಿಕೆ ಐತಿ ಅಂದ್ರೆ ಹೊಳ್ಳಿ ಬಂದ್ರೆ ಬ್ಯಾರೆ ಏನಾಕೈತಿ ನಮ್ಮ ಯಾವಾರ.
ಮಾಮ ಹಳೆ ಲವ್.
ನೀ ಯಾರ ಕೈಗಾರ ಸಿಗ, ನಮ್ಮ ಕೊರವಾರ ಹುಡುಗರ ಕೈಯ ಸಿಕ್ಕಿ.
ಎದಿ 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 ಬಡ್ಕೋಬೇಡಿ ನೀವು. ಹಾ.
ಓಯ್, ಯಾಕ?
ನಮ್ಮ ಕಡೆ ಪ್ರೀತಿ ಪ್ರೇಮ ಪ್ರಣಯ ಮೀಟಿಂಗ್ ಡೇಟಿಂಗ್ ಯಾವ್ದೂ ಇಲ್ಲ, ಡೈರೆಕ್ಟ್.
ಹಾ, ಮತ್ತೆ
ಏಯ್
ಅವಿ ಮಾಮ ಏನ್ ಬೇಕಾದಂದ ಯಾಕ?
ಮಾಮ ಅನಬಾಡ ಯವ್ವ, ಮಾಮ ಅಂದಂದ್ 2 ಎಕರೆ ಹೊಲ ಡಮ್ ಮನುಷ್ಯರೀಗ. ಏನ ವರ್ಷ ನನ್ನ ಮ್ಯಾ ಪ್ರೀತಿ ಇಟ್ಟು ಗೌಡ್ರ ಗಲ್ಲಿ ಹುಡುಗರು ಕರ್ಸಕತ್ತಾರ, ಮತ್ತ ಅವ್ರನ್ನು ಪುಟ್ಟಿಗೆ ಹಾಕೊಂಡ್ ಮುಂದ್ ವರ್ಷ ಬರ್ಲಾರ್ದಂಗ ಮಾಡ್ರಿ.
ನೀ ಕೊಟ್ಟಿದ್ದ ಅದ ಒಂದು ಫೋನು ಸೆಕೆಂಡ್ ಹ್ಯಾಂಡ್
ಯಾವ್ದ ಅದ್ರಾಗ ಎಷ್ಟ್ ಜೀವನ ನಡೆದೈತೆ, ಹೌದಿಲ್ಲ ಅಪ್ಪಿ? ಹೊಸ ನೀರು ಬಂದೈತೆ ಅಂತ ಹಳೆ ನೀರು ಯಾವತ್ತೂ ಮರಿಬೇಡ ಜೀವನದಾಗ. ಹೊಸ ನೀರು ಬರೋಕಿನ ಮೊದಲ ಹಳೆ ನೀರಿನ್ಯಾಗ ನಿನ್ನ ಜೀವನ ಕಟ್ಕೊಂಡು ನೆನಪಿರ್ಲಿ ನಿನಗೆ. ಸೋಮನಗೌಡರು ಬೀರಾದರ್ ಅವರು,
ನನಗ್ ಕೊಟ್ಟಾರ.
ಸಾಕಿನ್ ಹಂದಿಗನೂರವರು ಈ ಒಂದು ಗೀತೆಗೆ ಶಾಂತವಾಗಿ ಒಂದು 10 ನಿಮಿಷ.
ನೋಡಲ್ಲಿ ನಮ್ಮ ಹೆಣ್ಮಕ್ಳು ಹೆಂಗ್ ಕುಂತಾರ ನೋಡಲ್ಲಿ, ಒಬ್ರ ಗಲಾಟಿ. ಏ ನೀ ತಗೊಂಡಿರೋದ ಒರಿಜಿನಲ್ ಚಾಯ್ಸ್.
ಹಾ
ಓಯ್ ನಮ್ಮ BP ಐವರ್ಸ್.
ಹಾ ಅಲ್ಲ, ಯಾವ್ದು ತಗೊಳಲ್ಲ ನಾವು, ಬಿಟ್ಟು ಬಿಟ್ಟಿವಿ. ನಿಮ್ಮ ಸಂಬಂಧ ಚಿಂತೆ ಮಾಡಿ ನಾವು ಕುಡಿದು ಜೀವನ ಯಾಕೆ ಹಾಳು ಮಾಡ್ಕೋಬೇಕು ಅಣ್ಣ? ಬಿಟ್ಟು ಹೋದಕ್ಕಿನ ಆ ಮಟ್ಟಕ್ಕೆ ಮೇರೆ ಕತ್ತಿ ಅಂದ ಮ್ಯಾ ಬಿಟ್ಟು ಕೊಟ್ಟ ಮಗನ ಎಟ್ಟ ತಿಂಡಿಲೇ ಮೆರಿಬೇಕು ಊರಾಗ.
ನೀ ಹೆಂಗ್ ನೋಡ್ಕೊಂತಿ ಮುಂದೆ ಅವನು ಹಂಗ ನೋಡ್ಕೊಳತ್ತಾನ, ಹಂಗ ನೋಡ್ಕೊಳತ್ತ.
ಅದಕ್ಕ ಒಂದ್ ಒತ್ತಟಕರ ಚಂದಿರ. ಅದನ್ನ ನಾ ಹೇಳುದು, ನಾನು ಬಿಟ್ಟೆ ಇವನು ಕೂಡ ಚಂದಿರ. ಏಯ್ ಆ ಹಳೆ ಬಡತನ ಇದ್ದ ಬಿಟ್ಟು ಹೋಗಿ ಶ್ರೀಮಂತಿಕೆ ಐತಿ ಅಂದ್ರೆ ಹೊಳ್ಳಿ ಬಂದ್ರೆ ಬ್ಯಾರೆ ಏನಾಕೈತಿ ನಮ್ಮ ಯಾವಾರ.
ಮಾಮ ಹಳೆ ಲವ್.
ಗೆಳೆಯ, ನೀ ಏನ ಮಾಡು, ಆದ್ರೂ ನಾನು ಈಕಿನ ಬಿಟ್ಟು ಕೊಟ್ಟಿಲ್ಲ. ಬೆಂಕಿ ನೀ ಬರ್ಲಿ, ಜೋರಾಗಿ ಚಪ್ಪಾಳೆ.
ಅಣ್ಣ ದೋಸ್ತಿಕಿನ ದೊಡ್ಡ ಆಸ್ತಿ ಯಾವ್ದೂ ಇಲ್ಲ ಅಣ್ಣ.
ಹಾ, ಬೆಂಕಿ ಅಣ್ಣ.
ಇವನು ಕೂಡ ಚಂದಿರ ಮಾ ಶ್ರೀಶೈಲಕ್ಕೆ ಬೆನ್ನ ಹತ್ತಿ. ಇಲ್ಲ ಸಾರಿ, ಮಗಳ ಲೈಕ್ ನಿನಗ.
ಪಪ್ಪ ಪಾಪ ಅಪ್ಪ
ಆ ಅಪ್ಪಗ ಮಗಳಿಗೆ ಬಹಳ ವ್ಯತ್ಯಾಸ ಐತಿ,
ಅಪ್ಪಾಜಿ.
ಹಡಿಬೇಕಾದ್ರ ಬಾಳ ಕಷ್ಟಪಟ್ಟಿನ್ರಿ ಈಕಿನ್ನ.
ನೋಡಿದ್ರ ಗೊತ್ತಾಗತ್ತೆಪ್ಪ ನಿನ್ನ.
ನಮ್ಮ ಅಪ್ಪನ ಹೈಟ್ ವೇಟ್ ನೋಡಿ ಮಾತಾಡ್ಬೇಡ, ನಮ್ಮ ಅಪ್ಪನ ಅದು ನೋಡಿ ಮಾತಾಡ.
ಆ
ಮನಸ್ಸು ಮನಸ್ಸು ಮನಸ್ಸು. ಇಲ್ಲ ಇಲ್ಲ.
ನೀ ಯಾರ ಕೈಗಾರ ಸಿಗ, ನಮ್ಮ ಕೊರವಾರ ಹುಡುಗರ ಕೈಯ ಸಿಕ್ಕಿ.
ಎದಿ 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 ಬಡ್ಕೋಬೇಡಿ ನೀವು. ಹಾ.
ಓಯ್ ಯಾಕ?
ನಮ್ಮ ಕಡೆ ಪ್ರೀತಿ ಪ್ರೇಮ ಪ್ರಣಯ ಮೀಟಿಂಗ್ ಡೇಟಿಂಗ್ ಯಾವ್ದೂ ಇಲ್ಲ, ಡೈರೆಕ್ಟ್.
ಹಾ, ಮತ್ತೆ
ಏಯ್ ಹಾ ಹಾ ಹಾ.
ಮಕ ನೋಡಿ ಇವ್ರದ್ದು, ಮಕ ನೋಡಿ ಇವ್ರದ್ದು.
ಯಾಕ ಏನಾಗ್ಯಾವ?
ಹಾ, ತೂತು ಡಬರಿ ಇದ್ದಂಗ ಅದಾವ.
ನಿಂದಿನ ಕಾಮಗೈತಿ ಅವ್ವ, ಹಳಸಿದ ಉಪ್ಪಿಟ್ಟಾಗೈತಿ.
ನೋಡಲ್ಲಿ ನಮ್ಮವ್ವ ಕುಂತಾಳಲ್ಲಿ ಅಮ್ಮ. ಮತ್ ನಾ ಈಗ ಹೇಳ್ತೀನಿ ನೋಡಿ.
ನಾವು 10 ರೂಪಾಯಿ ಲಿಫ್ಟ್ ಖರ್ಚು ನಿನಗ ಇಟ್ಟಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು ನಮಗೆ ಇಟ್ಟಿರ್ಬಾರ್ದು.
ಏ, ಮೂಡ್ ಹಾಪ್ ಮಾಡ್ತಾನ ನೋಡಿ ನಿಮ್ಮ ಹುಡುಗ. ನಿಮ್ಮ ಹುಡುಗ ಮೂಡ್ ಹಾಪ್ ಮಾಡ್ತಾನ.
ಏ ಅಣ್ಣ, ನೀ ಯಾಕೆ ಹಾಪ್ ಮಾಡ್ತಿ?
ಹಾ.
ನೀ ಅವ ಅಣ್ಣ ಬಟಾಣಿ ಹಂಗ ಹಾಕ್ಯಾನ, ಹಂಗ ಹಾಕ. ಹಾ, ನಮ್ಮ ಕೊರವಾರ ಗಡೇದ ಹುಡುಗರತ್ನ ಗೌಡ್ರ ಗಲ್ಲಿ ಗೊತ್ತೈತಿಲ್ಲ?
ಏನು ನಾವೇನು ಗಡ ಗಡ ನಡ್ಗೋರ ನಡಗಸ್ವಾರ?
ಅಯ್ಯ,
ತಡಿ, ನಮ್ಮ ತಂಗಿ ಬರ್ಲಿ. ಹಾ, ಅವಿ ಬಾ.
ವಾಷಿಂಗ್ ಪೌಡರ್ ನಿರ್ಮಾ, ನಿಮ್ಮಪ್ಪ ಮಾಡಿದ ಕರ್ಮ,
ಅವಿ.
ಹಾಲಿನಂತ ಬಿರುಪು, ಕೆರಿ ಬಂಡ್ಯಾಗ ಹೊಳಪು.
ಅವಿ. ಅವಿ, ಮಾಮ ಏನ್ ಬೇಕಾದಂದ ನಾನು.
ಮಾಮ ಅನಬಾಡ ಯವ್ವ, ಮಾಮ ಅಂದಂದ್ 2 ಎಕರೆ ಹೊಲ ಡಮ್ ಮನುಷ್ಯರೀಗ.
ಯಾಕ?
ಏನ ವರ್ಷ ನನ್ನ ಮ್ಯಾ ಪ್ರೀತಿ ಇಟ್ಟು ಗೌಡ್ರ ಗಲ್ಲಿ ಹುಡುಗರು ಕರ್ಸಕತ್ತಾರ, ಮತ್ತ ಅವ್ರನ್ನು ಪುಟ್ಟಿಗೆ ಹಾಕೊಂಡ್ ಮುಂದ್ ವರ್ಷ ಬರ್ಲಾರ್ದಂಗ ಮಾಡ್ರಿ.
ನೀ ಕೊಟ್ಟಿದ್ದ ಅದ ಒಂದು ಫೋನು.
ಯಾವ್ದ?
Second hand.
ಅದ್ರಾಗ ಎಷ್ಟ್ ಜೀವನ ನಡೆದೈತೆ, ಹೌದಿಲ್ಲ ಅಪ್ಪಿ? ಹೊಸ ನೀರು ಬಂದೈತೆ ಅಂತ ಹಳೆ ನೀರು ಯಾವತ್ತೂ ಮರಿಬೇಡ ಜೀವನದಾಗ. ಹೊಸ ನೀರು ಬರೋಕಿನ ಮೊದಲ ಹಳೆ ನೀರಿನ್ಯಾಗ ನಿನ್ನ ಜೀವನ ಕಟ್ಕೊಂಡಿ ನೆನಪಿರ್ಲಿ ನಿನಗೆ.
ಅವಿ, ಮಾಮ ಹಳೇದೆಲ್ಲ ನೆನಪು ಮಾಡತ್ತ.
ಬೇಕಾದಾಗ ಮಾವ.
ನೋಡು, ನಮ್ಮ ಅಕ್ಕಗೆ ಏನನ್ನ ಮಾತಾಡಬೇಡ. ಇಟ್ಟತನ ಬಾಳ್ ಮಾತಾಡನಲ್ಲ ಅಕ್ಕ.
ಆ ಬಾ ಬಾ, ಆಕಿಗ್ ನಿಗಿಲ್ಲ, ನೀ ಬಾ.
ಹೌದಲ್ಲ
ಹಾ,
ಅಕ್ಕ?
ಅಲ್ಲ, ಅವ ಅಣ್ಣ ಏನಂತ ಗೊತ್ತನ ಅಣ್ಣ, ಒಟ್ಟ ಆಗಿದ್ದಲ್ಲಿ ಒಟ್ಟು ಬಿಡ್ಬೇಡ ನೀ, ನಾ ವಿಡಿಯೋ ಮಾಡ್ತೀರತ್ತ ನಾವು ಅಂದ್ರ.
ಅಂಜಬೇಡ ನೀ. ನಾ ಅದೀನಿ, ಅಂಜಾಕ್ ಹೋಗ್ಬೇಡ.
ಹಾ, ನೀವಿಬ್ರು ಅಕ್ಕ ತಂಗಿಯನ?
ಹಾ, ಏನ್ ಮಾತಾಡ ಮಾತಾಡಲ್ಲಕ್ಕ. ಹೌದು ಹೌದು.
ಆ ಸೇಮ್ ಕಾಸ ಕಾಸ ಇಬ್ರು. ಮಹೇಶ್ ಕೇಳ್ಬೇಕಾರ ಡೌಟ್ ಇದ್ರ.
ಅಲ್ಲಿ ಅಣ್ಣ ಏನ ಅಂತಾರ ನೋಡ್.
ಏ ಶಿವು, ಯಾಕ? ಹಾ, ನಡ್ಬಾರ್ಕ್ ಮಾತಾಡ್ ನಾನು ಮೂಡು.
ಅವಿ ಈ ವರ್ಷ ಒಂದ್ ಇದನ್ ತಂದಿದ್ರು, ಹೋದ ವರ್ಷ ಈಗ ತಂದಿಲ್ಲ ಯಾಕ?
ಏನು?
ಆ ಮಂಗೆ ಓಡ್ಸೋದ್ ಪೈಪ್ನ್ಯಾಗ ಇಟ್ಟ ಡಮ್ ಅನಸ್ತಿದ್ದಪ್ಪ ಅವ. ಯಾಕ ಈ ವರ್ಷ ಇಲ್ಲದ ಇಲ್ಲ, ಇಲ್ಲ ಅಂದ್ರೆ ತೋರಿಸ್ತಿದ್ ನಿನಗೆ.
ಬಾಡು.
ಹಾ ಬಾವುಕ. Okay, thank you. Vijayapura Lakshmi ಅವರ ಕಂಠ ಸಿರಿಲಿ ಮತ್ತೊಂದು ಸೊಗಸಾದ ಗೀತೆ.
ಹಲೋ ಹಲೋ
ಹಾ, ಓಕೆ, ಅದನ್ನ ಮಾಡ್ಕೋತೀವಿ.
ಅಪ್ಪ
ಅಯ್ಯೋ ಇವನವನ ಅಪ್ಪಪ್ಪನ್ನ ಸಾವಿಡಕತ್ತಾರೆ ನಾನು ಒಟ್ಟೆಲ್ಲರೂ.
ಅಪ್ಪ.
ಓಕೆ, ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು ನಮ್ಮ ಲಕ್ಷ್ಮಿಗೆ ಹಾಗೂ ನಮ್ಮ ಮ್ಯೂಸಿಕ್ ಮೈಲಾರಿ ಒಂದು ಅದ್ಭುತವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಗೀತೆಗೆ ಧ್ವನಿ ಆಗ್ತಾರೆ. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ, ಎಲ್ಲೆಲ್ಲಿ ಸ್ಥಳ ಐತೆ ಅಲ್ಲಿ ಕುತ್ಕೊಂಡ್ಬಿಡ್ರಿ ಪ್ಲೀಸ್, ರಿಕ್ವೆಸ್ಟ್.
Hello hello.
ಹಲೋ, ಯಾರು ದಾನ್ಲಿ ಮಾಡಬಾರ್ದು. ನಮ್ಮ ಅಣ್ಣಂದ್ರು ಯಾರು ಗಲಾಟೆ ಮಾಡಬಾರ್ದು, ದಾನ್ಲಿ ಮಾಡ್ಬೇಡ್ರಿ.
ಕಾಡಿಬೇಡಿ ಕಾಡಿಬೇಡಿ, ಪ್ರೀತಿ ಮಾಡಿನಿ ಗೆಳತಿ ನಾನಿನ್ನ. ಕಾಡಿಬೇಡಿ, ಪ್ರೀತಿ ಮಾಡಿನಿ ಗೆಳತಿ ನಾನಿನ್ನ. ಮರುಗುಲ ಗೆಳತಿ ಸಾಯುವತನ ಈ ನನ್ನ ಜೀವನ. ನಾನಿನ್ನ ಸಾದರ ಮಾವನ, ನನ್ನ ಮುದ್ದಿನ ಸಸಿ ನೀನ. ನಾನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸಸಿ ನೀನ.
ಹೌದು ಮಾವ, ಹೌದು ಮಾವ, ಪ್ರೀತಿ ಮಾಡಿದ ನಿನ್ನ ಪ್ರೀತಿ ನಿಜವೇನ?
ಕರೆನಾ?
ಹೌದು ಮಾವ, ಪ್ರೀತಿ ಮಾಡಿದ ನಿನ್ನ ಪ್ರೀತಿ ನಿಜವೇನ? ಪ್ರೀತಿ ಮಾಡಿದ ನಿಜವೇ ಆದರೆ ನಮ್ಮ ಲಂಗನಾನ ನನಗ ತೀರ ಹೊಸದೇನ? ನಿನ್ನ ಪ್ರೀತಿ ನಮ್ಮ ಲಂಗನಾನ ನನಗ ತೀರ ಹೊಸದೇನ?
ಹೌದು.
ನಿನ್ನ ಪ್ರೀತಿ ನಮ್ಮ ಲಂಗನಾನ. ಹೇಳುತ್ತಾರ ನೋಡಿನ ನಿನ್ನ ಪ್ರೀತಿ ನಂಬಲು ನಾನು ಕಳ್ಳ ಹುಚ್ಚ ನಡಿ ನೀನ.
ಓ ನನ್ನ ಗೆಳತಿ, ನೀ ನನ್ನೊಡತಿ.
ಪ್ರೀತಿ ಮಾಡಿದ ಗೆಳೆಯ ಇನ್ನು ನಾನು ಕಲಿಬೇಕಾ? ನಿನ್ನ ಪ್ರೀತಿ ಮಾಡಿದ ಗೆಳೆಯ ನಾ ಹೆಂಗ ಮರಬೇಕಾ?
ಹೌದು.
ಮನಸ್ಸು ಕೆಡಿಸಿದಿ ಈಗ, ಹುಟ್ಟಿಸಿದಿ ಪ್ರೀತಿ ಮನದಾಗ. ಮನಸ್ಸು ಕೆಡಿಸಿದಿ ಈಗ, ಪ್ರೀತಿ ಹುಟ್ಟಿಸಿದಿ ಮನದಾಗ.
ನನ್ನ ಹೃದಯದ ಅರಮನೆಗೆ ನಿನ ಗೆಳತಿ ಮಹಾರಾಣಿ, ನನ್ನ ಉಸಿರಿನ ಪ್ರತಿಕಣವು ನೀನ ಗೆಳತಿ ನೋಡಿನ್ನ.